ಯಾವತ್ತೂ ಶಾಶ್ವತವಾಗಿ ಉಳಿಯುವಂಥದ್ದು ಸ್ನೇಹಾಚಾರ.
ಮತ್ತು ಪುನಃ ಅವರದ್ದು ಸೇರ್ಪಡೆ ಇದೆಯಾ ಅಥವಾ ಬರುವ ಸಂಖ್ಯೆ ಹೇಗಿದೆ?
ಎಲ್ಲರೂ ಬರ್ತಾರೆ ಅಂತ ನಿರೀಕ್ಷೆ ಮಾಡೋದಿಲ್ಲ. ಕೆಲವರು ಅಲ್ಲೇ ಉಳಿಲೂಬಹುದು, ಕೆಲವರು ಹೊಸಬರು ಬರಲೂಬಹುದು. It's a mix of both, ಎರಡೂ ಆಗ್ತದೆ. ಅದರಿಂದ ಹೊರಗೆ ಉಳಿದವರು ನನ್ನ ಸ್ನೇಹಿತರಲ್ಲ ಅಂತ ಹೇಳೋದಿಲ್ಲ ನಾನು, ಅವರು ನನ್ನ ಸ್ನೇಹಿತರೇ. ಕೆಲಸ ಮಾಡದಿದ್ದವರು ನಿಲ್ಲಬಾರ್ದು ಅನ್ನುವಂಥದ್ದು, ಇವನ್ ನಾನಾದರೂ ಸಹ ಕೆಲಸ ಮಾಡಲಿಕ್ಕೆ ಆಗದೇ ಇದ್ದಾಗ ಚುನಾವಣೆಗೆ ನಿಲ್ಲಬಾರ್ದು. ಕೇವಲ ನಾಯಕರಾಗಿ ಇರಲಿಕ್ಕಲ್ಲ, ಜನರ ಮತದಿಂದ ಆಯ್ಕೆಯಾದವರು ಜನರ ಹಕ್ಕಾಗ್ತದೆ ನಮ್ಮ ಹತ್ರ ಕೆಲಸ ಮಾಡಿಸ್ಕೊಳ್ಳುವಂಥದ್ದು, ಜನಪ್ರತಿನಿಧಿ ಕರ್ತವ್ಯ ಆಗ್ತದೆ ಮಾಡುವಂಥದ್ದು, ಎರಡೂ. ಅಂದು ಆರೋಗ್ಯಕರ ಸ್ಪರ್ಧೆ ಆಗಿತ್ತು, ಇಂದು ಆರೋಗ್ಯಕರ ಸ್ಪರ್ಧೆ ಆಗಿರ್ತದೆ.
ಜಾತಿ ಲೆಕ್ಕಾಚಾರ ಹೇಗಾಗ್ತದೆ?
ಜಾತಿ ಲೆಕ್ಕಾಚಾರ ಎಲ್ಲ ಈಗ ಎಲ್ಲ ಜಾತಿಯವರು ಅವರವರ ಜಾತಿಗೆ ಓಟ್ ಹಾಕ್ತಾರಂತೇನಿಲ್ಲ, ಅದು ನಿರೀಕ್ಷೆ ಮಾಡೋದು ತಪ್ಪಾಗ್ತದೆ. ಸ್ಪರ್ಧೆನೇ ಮಾಡ್ತಾ ಇಲ್ಲ ನಿಂತರೆ.
ಮೋದಿ ಮೋದಿ
ನಾನು ಇಲ್ಲಿ ಯಾರು ಅಭ್ಯರ್ಥಿ ಇದ್ದಾರೆ ಅವರ ಎದುರಿಗೆ ಸ್ಪರ್ಧೆ ಮಾಡುವಂಥದ್ದು ನಾನು ಸಿಕ್ಕಿ
ಅಲ್ಲ, ಅವ್ರು ನಿಲ್ಲುವುದು ಕೂಡ ಮೋದಿ ಅಲೆಯಲ್ಲೇ ನಾವು ಗೆದ್ದು ಬರ್ತೀವಿ ಅನ್ನುವಂಥದ್ದು ಅಭಿಪ್ರಾಯಗಳುಂಟಲ್ಲ.
ಅದು ನಾನು ಜನರ ಹತ್ರ ಕೇಳುವಂಥದ್ದು ಇಷ್ಟೇ. ಈಗ ಶಾಲೆಗೆ ಮಕ್ಕಳನ್ನು ಹಾಕೋದು ಟೀಚರ್ ಒಳ್ಳೆ ಇದ್ದಾರಂತಲ್ಲ, ಹೆಡ್ ಮಾಸ್ಟರ್ ಒಳ್ಳೆ ಇದ್ದಾರಂತಲ್ಲ, ಅಲ್ಲಿ ಟೀಚಿಂಗ್ ಒಳ್ಳೆ ಇರಬೇಕಾಗ್ತದೆ. ಆಸ್ಪತ್ರೆಯಲ್ಲಿ ಡಾಕ್ಟ್ರ್ ಒಳ್ಳೆ ಇದ್ದಾರಂತ ಹಾಕ್ತೀನಿ. ಅಲ್ಲಿ ಸ್ಥಳೀಯವಾಗಿ ಜನಪ್ರತಿನಿಧಿಗಳು ಅಲ್ಲಿ ಕೆಲಸ ಮಾಡದೆ ಕೇವಲ ನಾಯಕರ ಹೆಸರಿನಲ್ಲಿ ಮತ ಕೇಳಿದರೆ ಅವರು ಇನ್ನೊಂದು ಚುನಾವಣೆಗೆ ಬಂದು ಸಹ ಪುನಃ ಕೇಳುವಂಥದ್ದು ನಾಯಕರ ಹೆಸರಲ್ಲಿ ಮತ ಕೇಳುವಂಥದ್ದು, ಅದಾಗಬಾರ್ದು. ಜನ ಆಯ್ಕೆ ಮಾಡೋದು ಇಲ್ಲಿಯ ಜನಪ್ರತಿನಿಧಿ ಅಂತ ಅವ್ರು ಕೆಲಸ ಮಾಡಬೇಕಾಗ್ತದೆ. ಅವರು ಕೆಲಸ ಮಾಡಿದ್ದಕ್ಕೆ ಮಾತ್ರ ಓಟ್ ಹಾಕ್ತಾರೆ ಅಂತ ಆದರೆ ಪುನಃ ಬಂದು ಕೆಲಸ ಮಾಡ್ತಾರೆ, ನೆಕ್ಸ್ಟ್ ಇಲೆಕ್ಷನ್ ನಿಲ್ಬೇಕಂತ ಇದ್ದವರು ಇಲ್ಲಿ ನೆಕ್ಸ್ಟ್ ಎಲೆಕ್ಷನ್ ನಿಲ್ಲೋದಿಲ್ಲ. ಇದನ್ನು
ಅಂದರೆ ಒಬ್ಬ ಸದಸ್ಯ ಆಗುವವನಿಗೆ ಆ ಹಿಂದಿ ಮತ್ತು ಇಂಗ್ಲೀಷ್ನಲ್ಲಿ ಮಾತಾಡ್ಲಿಕ್ಕೆ ಬರಬೇಕು, ಅವನಿಗೆ ವ್ಯವಹರಿಸ್ಲಿಕ್ಕೆ ಬರಬೇಕು ಅಂತ ಅದು ಎಷ್ಟು ಮುಖ್ಯ ಆಗ್ತದೆ ನಿಮ್ಮ ಪ್ರಕಾರ?
ಕನ್ನಡದಲ್ಲಿ ಮಾತಾಡಲಿಕ್ಕೆ ಅವಕಾಶ ಇದೆ, ಟ್ರಾನ್ಸ್ಲೇಟರ್ ಒಬ್ಬರು ಇರ್ತಾರೆ. ಆದರೆ ನಾನು ಪ್ರಥಮ ಬಾರಿಗೆ ನಾನು ಓದ್ ತಗೊಂಡದ್ದೇ ಕನ್ನಡದಲ್ಲಿ, ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದೆ ಕನ್ನಡದಲ್ಲಿ. ಆದರೆ ಇನ್ನೊಂದು ಸಲ ಭಾಷಣವನ್ನು ಕನ್ನಡದಲ್ಲಿ ಮಾಡ್ತೀನಿ ಅಂತ ಟ್ರಾನ್ಸ್ಲೇಟರ್ ಹತ್ರ ಹೇಳಿದೆ ನಾನು. ಅವ್ರು ಹೇಳಿದರು, ಸರ್ ಇಲ್ಲಿ ಕನ್ನಡ ಮಾತಾಡಿದರೆ ಟ್ರಾನ್ಸ್ಲೇಟ್ ಮಾಡಿದರೂ ಕೇಳುವವರು ಇರುವುದಿಲ್ಲ, ಒಂದು ಇಂಗ್ಲೀಷ್ನಲ್ಲಿ ಮಾತಾಡಿ ಇಲ್ಲಿ ಹಿಂದಿನಲ್ಲಿ ಮಾತಾಡಿ ಸ್ವಲ್ಪ ಕೇಳ್ತಾರೆ ಅಂತ ಹೇಳಿದರು. That's one part. ಆದರೆ ಕನ್ನಡದಲ್ಲಿ ಮಾತಾಡಬಾರ್ದು ಅಂತ ಏನಿಲ್ಲ. ಆದರೆ ಕಚೇರಿಗಳಲ್ಲಿ ಹೋದಾಗ ಸಮಸ್ಯೆ ಆಗ್ತದೆ ಅಷ್ಟೆ. ಲೋಕಸಭೆಯಲ್ಲೆಲ್ಲ ಆಫೀಸರ್ಸಿಗೆ ಹೋಗಿ ನಾವು ಪರ್ಸನಲ್ಗೆ ಹೋಗಿ ಮಾತಾಡುವಾಗ, ಯಾಕಂದರೆ ಬೇರೆಯವ್ರನ್ನ ಕಳಿಸಿದರೆ ಪಾಸ್ ಇಲ್ಲದೆ ಎಲ್ಲಿ ಒಳಗೆ ಬಿಡುವುದಿಲ್ಲ. ಅಲ್ಲಿ ಸ್ವತಃ ಮೆಂಬರ್ ಆಫ್ ಪಾರ್ಲಿಮೆಂಟ್ ಹೋದರೆ ಪಾಸ್ ಇರ್ತದೆ, ಒಳಗೆ ಹೋಗ್ಲಿಕ್ಕೆ ಆಗ್ತದೆ. ಇಲ್ಲದಿದ್ದರೆ ಕಷ್ಟ. ಕುಂದಾಪುರ ಅಧ್ಯಯನ ಪೀಠಕ್ಕೆ ಮಂಗಳೂರಿನಲ್ಲಿ ಒಂದು ಕಮಿಟಿಯನ್ನು ಮಾಡಬೇಕು ನಾವೀಗ ಈ ಭಾಗದಲ್ಲಿ. ಅದರಲ್ಲಿ ಯಾರು ಹೆಚ್ಚು ಆಸಕ್ತಿಯನ್ನು ವಹಿಸಿದ್ದಾರೆ, ನನ್ನ ಆಲೋಚನೆ ಅವರನ್ನು ಅದರಲ್ಲಿ ಇನ್ವಾಲ್ವ್ ಮಾಡಬೇಕು ಅಂತ. ಸ್ಥಾನ ಕೊಡಲಿಕ್ಕೆ ಅಲ್ಲ, ಅದು ಅಧ್ಯಯನವನ್ನು ಮಾಡಲಿಕ್ಕೆ ಹೆಚ್ಚು ಆಸಕ್ತಿ ವಹಿಸಿದಂಥ ಕೆಲವು ರೆಪ್ಯೂಟೆಡ್ ಇಂಥದ್ರಲ್ಲಿ ಇನ್ವಾಲ್ವ್ ಆದಂಥ ಮೇ ಬಿ ಜರ್ನಲಿಸ್ಟ್, ಟೀಚರ್ಸ್ ಯಾರ್ಯಾರಿದ್ದಾರೆ ಅವರನ್ನು ಹಾಕ್ಕೊಂಡು ಯಾವ ಉದ್ದೇಶಕ್ಕಾಗಿ ಅದನ್ನು ಮಾಡಿದ್ದೇವೆ ಅದು ಸಾರ್ಥಕ ಆಗಬೇಕಾಗ್ತದೆ.
ಆ ರೀತಿಯಲ್ಲಿ ಏನಾದ್ರು ಬದಲಾವಣೆ?
ಸರ್ವಿಸ್ ರೋಡ್ ಸ್ವಲ್ಪ ಅದೇನಾಯಿತು, ಫಸ್ಟು 60 ಮೀಟರ್ಸ್ ಅಕ್ವೈರ್ ಮಾಡೋದಂತ ಆದದ್ದನ್ನು ಕೆಲವು ಟೌನ್ಶಿಪ್ ಇದ್ದಲ್ಲಿ ಎಲ್ಲ 45 ಮೀಟರ್ಸಿಗೆ ರೆಡ್ಯೂಸ್ ಮಾಡಿದ್ರಿಂದ ಸರ್ವಿಸ್ ರೋಡ್ ಸ್ವಲ್ಪ ಸಫರ್ ಆಯಿತು. ಈಗ ಬ್ರಹ್ಮಾವರದಲ್ಲಿ ಸಹ ಸಫರ್ ಆದ್ರಿಂದ ಸರ್ವಿಸ್ ರೋಡ್ ಭಾಳ ಇಕ್ಕಟ್ಟಾಗಿದೆ ಅದು. ಬಟ್ಟು ಅದನ್ನು ಮಾಡಬೇಕಾದ್ರೆ ಪುನಃ ಅಲ್ಲಿ ಒಪ್ಪಿಗೆ ತಗೊಳ್ಬೇಕು, ಎಕ್ವಿಷನ್ ಆಗಬೇಕು, it's A lengthy process. ಆದರೆ ಅವರಿಗೆ ಸರಿಯಾದ ಕಾಂಪನ್ಸೇಷನನ್ನು ಕೊಟ್ಟಾಗ ಅವರು ಒಪ್ಪಿಯಾರು. ಆದರೆ ಒಂದು ಹಿಂದೆ UPA government ಇದ್ದಾಗ ಒಂದು ಬಿಲ್ಲನ್ನು ಪಾಸ್ ಮಾಡಿತ್ತು, ಲ್ಯಾಂಡಿಗೆ ರೂರಲ್ ಏರಿಯಾದಲ್ಲಿ 1:4 ಪರಿಹಾರ ಕೊಡಬೇಕನ್ನುವಂಥದ್ದು, ಅರ್ಬನ್ ಏರಿಯಾದಲ್ಲಿ 1:2 ಕೊಡಬೇಕನ್ನೋ. ಅದರಿಂದ ಸ್ವಲ್ಪ ಒಪ್ಪಿಗೆ ಕೊಡಲಿಕ್ಕೆ ಪ್ರಾರಂಭ ಆಯಿತು, ಜನ ಕೊಡಲಿಕ್ಕೆ ಶುರು ಮಾಡಿದರು.
ಕುಂದಾಪುರ ಕನ್ನಡ ಅಧ್ಯಯನ ಪೀಠಕ್ಕೆ 1.5 ಕೋಟಿ ಸ್ಯಾಂಕ್ಷನ್ ಆಗ್ತದೆ. ಅದು ಯಾವ ರೀತಿ ಕೆಲಸ ಮಾಡ್ತದೆ?
ಅಂತ ಕೆಲಸ ಯಾವುದಿದೆ ಅನ್ನಿಸ್ತದೆ ನೀವು ಸಂಸದರಾಗಿದ್ದ ಸಂದರ್ಭದಲ್ಲಿ? ಇಂಥದ್ದೊಂದು ಕೆಲಸ ನಾನು ಮಾಡಬೇಕಿತ್ತಪ್ಪ, ನನ್ನ ಅವಧಿ ಮುಗಿದೋಯ್ತಲ್ಲ, ಮಾಡಲಿಕ್ಕೆ ಆಗಲಿಲ್ಲಲ್ಲ ಅನ್ನುವಂಥದ್ದು.
ನನಗೆ ರೈಲ್ವೇದು ಸುಮಾರು ವರ್ಕ್ ಬಾಕಿ ಇದೆ. ಆಮೇಲೆ ಕೋಸ್ಟಲ್ ಟೂರಿಸಮ್ ಬಗ್ಗೆ ಹೆಚ್ಚು ಗಮನವನ್ನು ಹರಿಸಬೇಕಾಗ್ತದೆ ನಾವು. ಹೆಲ್ತ್ ಬಗ್ಗೆ ಈಗ ಡೆವಲಪ್ಮೆಂಟ್ ಅಂತೇಳಿದ್ರೆ ನನ್ನ ಪ್ರಕಾರ ಪ್ರಥಮ ಆದ್ಯತೆ ಶಿಕ್ಷಣ ಮತ್ತು ಆರೋಗ್ಯ ಕೊಡಬೇಕು ಅಂತ. ಅಲ್ಲಿ development begins at that point, ಅಲ್ಲಿಂದ ಪ್ರಾರಂಭ ಆಗಬೇಕು. ಮಕ್ಕಳ ಭವಿಷ್ಯ, ಜನರ ಆರೋಗ್ಯ, ಉಳಿದದ್ದೆಲ್ಲ ಪ್ರಯತ್ನ ಮಾಡ್ತಾ ಇರಬೇಕಾಗ್ತದೆ. ಫಸ್ಟು ಇದೆರಡಕ್ಕೆ ಆದ್ಯತೆಯನ್ನು ಕೊಡಬೇಕು. ನಮ್ಮ temple tourism, health tourism and coastal tourism.